Sir, ನಗರೋತ್ಥಾನ ಯೋಜನೆಯಲ್ಲಿ ಕಾಮಗಾರಿ ಬಿಲ್ ಪಾಸ್ ಮಾಡಲಿಕ್ಕೆ ಅಧಿಕಾರಿಗಳು ಸತಾಯಿಸ್ತಿದ್ದಾರಂತೆ ಗುತ್ತಿಗೆದಾರ ಆರೋಪ ಮಾಡಿದ್ದಾರೆ ರಾಜ್ಯದ 10 ಜಿಲ್ಲೆಗಳಲ್ಲಿ.
ಅವ್ರು ಆ ಥರ ಯಾರು ನಮಗೆ ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ಎಂಕ್ವೈರಿ ಮಾಡಿ ಕ್ರಮ ತಗೋತೀವಿ.
ಸರ್, ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಯಾವಾಗ?
ಆದಷ್ಟು ಜಾಗ್ರತೆ ಆಗುತ್ತೆ.
ಸರ್ವೆ ಕಂಪ್ಲೀಟ್ ಆಗಿದೆ ಸರ್. ನಿಮ್ಮ ನಡೀತಾ ಇದೆ.
ಸರ್ವೆ ನಡೀತಾ ಇದೆ.
ಸರ್, ಬೆಳಗಾವಿಯಲ್ಲಿ ಲೋಕಸಭಾ ಚುನಾವಣೆ ಟಿಕೆಟ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನ್ ಕೊಡಬೇಕು ಅಂತಂದು ಪಟ್ಟು ಹಿಡಿತಿದ್ದಾರೆ.
ಕೇಳ್ತಾರೆ, ಅವರು ಒಬ್ಬರು ಆಸ್ಪಿರೆಂಟ್ ಕೇಳಿದ್ರೆ ಕೇಳೋರಿಗೆ ಯಾರು ಟಿಕೆಟ್ ಕೇಳಬೇಡಿ ಅಂತ ಹೇಳೋಕ್ಕಾಗುತ್ತಲ್ಲ. ಟಿಕೆಟ್ ಕೇಳ್ತಾರೆ. ನಮ್ಮ ಕಾಂಗ್ರೆಸ್ನಲ್ಲಿ ಟಿಕೆಟ್ ಕೇಳೋರ ಸಂಖ್ಯೆ ಜಾಸ್ತಿ ಇರ್ತಾರೆ.
ಗೆಲ್ಲ ಪಾರ್ಟಿ, ಗೆಲ್ಲ ಪಾರ್ಟಿ ಸರ್ ಅದಕ್ಕೆ.
ಅಲ್ಟಿಮೇಟ್ಲಿ ಅಲ್ಲಿ ಲೋಕಲ್ಲಾಗಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಬರ್ತಕ್ಕಂಥ ನಮ್ಮ ಲೀಡ್ರುಗಳು, ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, MLAಗಳು, ಸೋತ್ MLAಗಳು, ಪಾರ್ಲಿಮೆಂಟ್ ಮೆಂಬರ್ ಅವರೆಲ್ಲ ಅಭಿಪ್ರಾಯ ಕೇಳಿ ಮಾಡ್ತೀವಿ. Okay, thank you.
Sir,
Tammarai Nimbuni dragon fruit ಕೃಷಿ ಮಾಡಿ ಎಕರೆಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಗರೋತ್ಥಾನ ಯೋಜನೆಯಲ್ಲಿ ಕಾಮಗಾರಿ ಬಿಲ್ ಪಾಸ್ ಮಾಡಲಿಕ್ಕೆ ಅಧಿಕಾರಿಗಳು ಸತಾಯಿಸ್ತಿದ್ದಾರಂತೆ ಗುತ್ತಿಗೆದಾರ ಆರೋಪ ಮಾಡಿದ್ದಾರೆ ರಾಜ್ಯದ 10 ಜಿಲ್ಲೆಗಳಲ್ಲಿ.
ಅವ್ರು ಆ ಥರ ಯಾರು ನಮಗೆ ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ಎಂಕ್ವೈರಿ ಮಾಡಿ ಕ್ರಮ ತಗೋತೀವಿ.
ಸರ್, ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಯಾವಾಗ?
ಆದಷ್ಟು ಜಾಗ್ರತೆ ಆಗುತ್ತೆ.
ಸರ್ವೆ ಕಂಪ್ಲೀಟ್ ಆಗಿದೆ ಸರ್. ನಿಮ್ಮ ನಡೀತಾ ಇದೆ.
ಸರ್ವೆ ನಡೀತಾ ಇದೆ.
ಸರ್, ಬೆಳಗಾವಿಯಲ್ಲಿ ಲೋಕಸಭಾ ಚುನಾವಣೆ ಟಿಕೆಟ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನ್ ಕೊಡಬೇಕು ಅಂತಂದು ಪಟ್ಟು ಹಿಡಿತಿದ್ದಾರೆ.
ಕೇಳ್ತಾರೆ, ಅವರು ಒಬ್ಬರು ಆಸ್ಪಿರೆಂಟ್ ಕೇಳಿದ್ರೆ ಕೇಳೋರಿಗೆ ಯಾರು ಟಿಕೆಟ್ ಕೇಳಬೇಡಿ ಅಂತ ಹೇಳೋಕ್ಕಾಗುತ್ತಲ್ಲ. ಟಿಕೆಟ್ ಕೇಳ್ತಾರೆ. ನಮ್ಮ ಕಾಂಗ್ರೆಸ್ನಲ್ಲಿ ಟಿಕೆಟ್ ಕೇಳೋರ ಸಂಖ್ಯೆ ಜಾಸ್ತಿ ಇರ್ತಾರೆ.
ಗೆಲ್ಲ ಪಾರ್ಟಿ, ಗೆಲ್ಲ ಪಾರ್ಟಿ ಸರ್ ಅದಕ್ಕೆ.
ಅಲ್ಟಿಮೇಟ್ಲಿ ಅಲ್ಲಿ ಲೋಕಲ್ಲಾಗಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಬರ್ತಕ್ಕಂಥ ನಮ್ಮ ಲೀಡ್ರುಗಳು, ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, MLAಗಳು, ಸೋತ್ MLAಗಳು, ಪಾರ್ಲಿಮೆಂಟ್ ಮೆಂಬರ್ ಅವರೆಲ್ಲ ಅಭಿಪ್ರಾಯ ಕೇಳಿ ಮಾಡ್ತೀವಿ. Okay, thank you.